ಏನು ಅನಿಸ್ತಿದೆ ನಾನು ವಿಡಿಯೋ ಮಾಡ್ತಿರೋದು?
ಎರಡು ನೈಟು ಮೂರು ಡೇ ನಾಯಿ ನಾಯಿ ಥರ ಬಿದ್ದೋಗಿದ್ದೀನಿ. ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಯಾಕಪ್ಪ ಬೇನಾಮಿ ಮಾಡ್ಬಿಟ್ಟವ್ರು ನಿನ್ನ? ಏನಾಯ್ತು ಬಂಗಾರ? ಇನ್ನೊಂದು ಹೊಸ ವಿಡಿಯೋಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ ಸುಸ್ವಾಗತ. ಕೀರ್ತನ್ ಅವರೇ, welcome ಮಾಡಿ ನಮ್ಮ ವೀಕ್ಷಕರನ್ನ.
ನೀವು ಮಾಡಿದ್ರೆ ಬೇರೆ, ನಾವು ಮಾಡಿದ್ರೆ ಬೇರೆ.
ವಾವ್, ಎಂಥ ಮಾತು ಎಂಥ ಮಾತು. ಓಕೆ, ನಾವಿವತ್ತು ಈ ವಿಡಿಯೋದಲ್ಲಿ ನಮ್ಮ ಮನೆಯಿಂದ ಅವ್ರ ಮನೆಗೆ ಹೋಗ್ತಿದೀವಿ. ಮೊನ್ನೆ ಹೋಗಿದ್ವಲ್ಲ ಗುರು, ಅದೇ ಥರ ಮತ್ತೆ ಹೋಗ್ತಿದೀವಿ. ಹೋಗಿ ಮತ್ತೆ ಬಂದು ಮತ್ತೆ ಹೋಗ್ತಿದೀವಿ ಇವಾಗ ಅಷ್ಟೇ.
ಫುಲ್ ನಮ್ದು ಓಡಾಟನೇ ಆಗಿದೆ.
ಈ ವಾರ ಫುಲ್ ಸೊ ಭಾನುವಾರ ಅಲ್ಲ, ಇವತ್ತು ಎಂಟು ದಿನ.
ಇವತ್ತಿಗೆ ಒಂದು ವಾರ ನಮ್ಮ ಮದ್ವೆ ಆಗಿ,
ಹ್ಮ್ ಇವತ್ತಿಗೆ ಏನಾಗಿ ನನ್ನ ಜೀವನ ಹಾಳಾಗಿ.
ಒಂದು ವಾರ ಮದ್ವೆ ಆಗಿ.
ಇವತ್ತಿಗೆ ಒಂದು ವಾರ ನನ್ನ ಜೀವನ ಹಾಳಾಗಿ. ಈ ಭಾನುವಾರಕ್ಕೆ ಒಂದು ವಾರ ಇಪ್ಪತ್ತೆಂಟನೇ ತಾರೀಕು ಆಗಿದ್ದು. ಇಪ್ಪತ್ತ ಹಾಂ ಇಪ್ಪತ್ತೆಂಟನೇ ತಾರೀಕು, ಇಪ್ಪತ್ತೆಂಟು ಇಪ್ಪತ್ತೆಂಟು ಟ್ವೆಂಟಿ ಏಯ್ಟ್ ನೆನಪಿರುತ್ತೆ. ಯೂಟ್ಯೂಬ್ ಫ್ಯಾಮಿಲಿ, ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು. ನಿಮ್ಮದೇ ಕಮೆಂಟ್ ಬಾಕ್ಸು, ಅದಕ್ಕೋಸ್ಕರನೇ ಆನ್ ಮಾಡಿ ಇಟ್ಟಿರ್ತೀನಿ. ಸೀರಿಯಸ್ಲಿ ಹೇಳ್ತಿದ್ದೀನಿ, ನನ್ನ ಕೆಲಸದ ಮಧ್ಯ ವೀಡಿಯೋಸ್ನ ಅಪ್ಲೋಡ್ ಮಾಡಿರೋದು. ಯಾವುದೇ ಥರ ಎರಡು ಮೂರು ದಿನ ರಜೆ ಹಾಕಿ ಅದಕ್ಕೋಸ್ಕರನೇ ಹೋಗ್ಕೊಂಡು ನಾನು ಮಾಡಿಲ್ಲ. ನಾನು ಮಾಡಿರೋ ವೀಡಿಯೋಸ್ ಎಲ್ಲ travelling videos, most of the travelling videos ಎಲ್ಲ ಒಂದು ಎರಡು ಮೂರು ಮಾತ್ರ ರಜಾ ಹಾಕಿ, ಒಂದು ವಾರ ಎಲ್ಲ ರಜಾ ಹಾಕಿ ಡೆಲ್ಲಿಗೆಲ್ಲ ಹೋಗಿದ್ದ ವೀಡಿಯೋಸ್ ಎಲ್ಲ ಬಿಡಿ, ಅದಕ್ಕೋ ಅದಕ್ಕೆ ಡೆಲ್ಲಿ ಚೆನ್ನಾಗಿ ವೀಡಿಯೋಸ್ ಎಲ್ಲ ವಾರಗಟ್ಟಲೆ ರಜಾ ಹಾಕಿ ಹೋಗಿ ಮಾಡಿದ ವೀಡಿಯೋ. ಇನ್ನು ಮೋಟೋಲಾಗ್ ಅಂತ ಸ್ಟಾರ್ಟ್ ಆದಮೇಲೆ ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನೋ ಅದೆಲ್ಲ ನನ್ನ ಕೆಲಸ ಜೊತೆನೇ ಮಾಡಿರೋದು. ಎಂಟೊಂಬತ್ತು ಗಂಟೆ ಕೆಲಸ ಮಾಡಿಕೊಂಡು ಭಾನುವಾರ ಒಂದೊಂದು ದಿನ ರಜಾ ಸಿಗ್ತಿತ್ತು. ಅಕಸ್ಮಾತ್ ಸಿಕ್ಕಿದ್ರೆ ಭಾನುವಾರನೂ ಒಂದೊಂದು ಟೈಮ್ ರಜಾ ತೊಗೊಳಕ್ಕಾಗಲ್ಲ, ಅಷ್ಟು ಕೆಲಸ ಇರುತ್ತೆ. ಅದ್ರ ಮಧ್ಯ ಮಾಡಿರೋ ವೀಡಿಯೋಸು. ಇವಾಗ ಇನ್ನೊಂದು ಹೊಸ ರೆಸ್ಪಾನ್ಸಿಬಿಲಿಟಿ ಆ್ಯಡ್ ಆಗಿದೆ. ಅದ್ರ ಜೊತೆ ಕಂಟೆಂಟ್ ಕ್ರಿಯೇಟ್ ಮಾಡಬೇಕು ಅಂತ ಅಂದರೆ ಅಷ್ಟೊಂದು ಈಸಿ ಇಲ್ಲ. ಅಂದರೂ ಪರವಾಗಿಲ್ಲ, ನಾನು ಇಷ್ಟಪಟ್ಟು ಮಾಡ್ತಿರೋ ಕೆಲಸ, ಅದರಿಂದಾಗಿ ಮಾಡೇ ಮಾಡ್ತೀನಿ. ಹಾಂ, ಅದೇ ಸ್ನೇಹಿತರೆ, ಇವಾಗ ಏನಪ್ಪ ಅಂತ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಅಷ್ಟೊಂದು ರೀಚ್ ಇಲ್ಲ. ಏನಕ್ಕೆ ಅಂತ ಅಂದರೆ ಫಸ್ಟ್ ಆಫ್ ಆಲ್ ಯಾರು ಇನ್ಸ್ಟಾಗ್ರಾಮ್ you sorry YouTubers ನೋಡ್ತಿಲ್ಲ. ಲೆಂತಿ ವೀಡಿಯೋಸ್ ಎಲ್ಲ ಯಾರಷ್ಟು ನೋಡೋದಕ್ಕೆ ಹೋಗಲ್ಲ. ಇವಾಗ ಏನಿದ್ರು ಒನ್ ಮಿನಿಟ್ ಇನ್ಸ್ಟಾಗ್ರಾಮ್ ರೀಲ್ಸ್ ಎಲ್ಲ ಜೈ ಅನ್ಸ್ಬಿಡ್ತಾರೆ. ಇನ್ಸ್ಟಾಗ್ರಾಮಲ್ಲಿ ಏನೋ ರೀಚ್ ಸಿಗ್ತಿದೆ, ಬಟ್ ಯೂಟ್ಯೂಬಲ್ಲೇ ಸ್ವಲ್ಪ ಒಂದು ಎಂಟು ಒಂಬತ್ತು ತಿಂಗಳಾಯಿತು ಅಕೌಂಟ್ ಓಪನ್ ಮಾಡಿ. ಅಂದ್ರೂ ನಾನು ಅಂದ್ಕೊಂಡಿರೋ ಮಟ್ಟಿಗೆ ಯೂಟ್ಯೂಬಲ್ಲಿ ರೀಚ್ ಸಿಕ್ಕಿಲ್ಲ. ಎಂಟು ತಿಂಗಳಲ್ಲಿ ಎಷ್ಟು ಟೈಮ್ ಅದ್ರ ಮೇಲೆ ಸ್ಪೆಂಡ್ ಮಾಡಿದ್ದೀನೋ, ಯಾವುದೇ ಸ್ಯಾಕ್ರಿಫೈಸ್ ಮಾಡಿದ್ದೀನೋ, ಎಷ್ಟು ದುಡ್ಡು ಅದ್ರ ಮೇಲೆ ಹಾಕಿದ್ದೀನೋ, ನನ್ನ ಸಿಚುವೇಶನ್ ಯಾವ ಥರ ಇದು, ಒಂದೊಂದು ದಿನ ಜ್ವರ ಬಂದು ಮಲ್ಕೊಂಡಿದ್ದಾಗ ಎದ್ದೋಗಿರ್ಬೋದು, ಬೇರೆ ಕೆಲಸ ಇದ್ದಾಗ ತುಂಬ ಇಂಪಾರ್ಟೆಂಟ್ ಕೆಲಸ ಇದ್ದಾಗ್ಲೂ ಈ ಶೆಡ್ಯೂಲ್ ಇರುತ್ತೆ ಅಂದ್ಬಿಟ್ಟು ಅದನ್ನ ಕ್ಯಾನ್ಸಲ್ ಮಾಡಿ ಈ ಕಡೆ ಹೋಗಿರೋದಾಗಿರ್ಬೋದು. ತುಂಬ ಆಗೋಗಿದೆ ಆ ಥರ. ಅಂದರೂ ಏನು ಗೊತ್ತಾಕಿರೋ, ಸೀರಿಯಸ್ಲಿ ಹೇಳ್ತೀನಿ ಕೇಳು, ಇಷ್ಟು ದಿನ ಮಾಡ್ಕೊಂಡು ಬಂದಿದ್ದೀನಲ್ಲ, ಎಲ್ಲೋ ಒಂದು ಕಡೆ ಬೇಜಾರಿದೆ ನನಗೂ. ಈ ಸಲ ಮಾಡಿದ್ರು ಏನೂ ಸಿಕ್ತಿಲ್ವಲ್ಲಪ್ಪ ಅಂತ. ಕಂಟೆಂಟು ಓಕೆ, ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಒಟ್ಟು ನನ್ಕಿಂತ ಡಬ್ಬ ಕಂಟೆಂಟ್ಗಳು ಓಡ್ತಿದ್ದಾವೆ, ನನಗೆ ಗೊತ್ತದು. ಏನು ಹೇಳ್ಬೇಕಪ್ಪ,
ಆಗುತ್ತೆ ಒಂದಲ್ಲ ಒಂದಿನ. ವೆಯ್ಟ್ ಮಾಡ್ಬೇಕು, ನಾವು ಪಡೋ ಕಷ್ಟ ಪಡ್ಬೇಕಷ್ಟೆ. ಏನಂತಂದ್ರೆ ಇವ್ರು ಡೆಲ್ಲಿಗೆಲ್ಲ ಹೋದಾಗ ಸಖತ್ ಬಿಸಿಲೆಲ್ಲ ಇತ್ತು. ಇವ್ರಿಗೆ ಫಸ್ಟೇ ಸೆಕೆ ಅದೆಲ್ಲ ಆಗಲ್ಲ, ಊಟ ಅಡ್ಜಸ್ಟ್ ಆಗಿಲ್ಲ, ರೂಮ್ಗಳು ಸಿಗ್ತಿರ್ಲಿಲ್ಲ. ಅಂದರೂ ಬಿಡದೆ ಮಾಡ್ಬೇಕಂತ ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ರು. ಓಕೆ, ಒಪ್ಕೋತೀನಿ, ಚಿಕ್ಕ ಪುಟ್ಟ ಇತ್ತು, ಕರೆಕ್ಷನ್ಸ್ ಇದೆ. ಅಂದರೆ ಅವಾಗ ತಾನೇ ಸ್ಟಾರ್ಟ್ ಮಾಡಿದ್ರು, ಅದಕ್ಕೋಸ್ಕರ ಕರೆಕ್ಷನ್ ಅಂತೂ ಇತ್ತು. ಅಂದರೂ ಓಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ, ಅಂದರೆ ರೀಚ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಏನು ನೋಡಿ ನೀವಾದರೂ ರೀಚ್ ಮಾಡಿ, ಇನ್ಮೇಲಾದರೂ ಒಂದ್ಸಲ ಹೋಗಿ ಚೆಕ್ ಮಾಡಿ, ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತೆ. ಚೆನ್ನಾಗಿದೆ ವಿಡಿಯೋ.
ಓಕೆನಾ?
ಅದನ್ನ ಹಾಕ್ಬಿಟ್ಟು ಅಜೀಬ್ ಮಾಡಬೇಡ, ನಡೀಲಿ.
ಹಾಕೋಬಿಡು, ಫುಲ್ ಪ್ರೊಫೆಷನಲ್ ಆಗ್ಬಿಡ್ತೀಯ.
Railway station
railway station straight ಹೋಗಿ.
ಏನು
ಹೆಲ್ಮೆಟ್ ಎಲ್ಲ ಹಾಕಲ್ವಾ ನೀನು? ಯಾಕೆ ಸೆಕೆ ಅಂತ ಹೆಲ್ಮೆಟ್ ಹಾಕಲ್ವಾ? ಕುರು,
ಇರು ಪಾಪ,
ಏನಾಯ್ತು?
ಎಲ್ಲ ಎತ್ಕೊಂಡು
ಸರಿಯಾಗಿ ಕೂತ್ಕೊಳ್ಳಮ್ಮ. ಮೊನ್ನೆ ಮಾಡಿದ್ದಲ್ಲ, ಮೊನ್ನೆ ಏನ್ ಮಾಡಿಲ್ಲ ಅಂತಂದ್ರೆ
ಬೇಡ
ಏನ್ ಮಾಡಿಲ್ಲ ಅಂತಂದ್ರೆ ಏನ್ ಬೇಡ ಇರು, ನಾನು ಹೇಳಿದ್ರೆ ನಾಲ್ಕು ಜನಕ್ಕೆ ಯೂಸ್ ಆಗುತ್ತೆ. ಅವಳದು ವೇಲ್ ಹೋಗಿ
ನನ್ನ ಅಜೀಬ್ ಮಾಡ್ತೀಯ, ಹೋಗು, ಬರಲ್ಲ ಇಲ್ಲ ಇನ್ಮೇಲೆ.
ಅಜೀಬಾ, ಯಾರು ಅಜೀಬ್ ಮಾಡಿರೋದು ನಿನ್ಗೆ? ಮೊನ್ನೆ ಏನ್ ಮಾಡಿದಾಳೆ ಅಂತ ಅಂದ್ರೆ, ಆ ವೇಲು ವೇಲಲ್ಲ ನಮ್ಮದು ಟಾಪು ಟಾಪ್ ಹೋಗಿ ಅದ್ ಯಾವ್ದೋ ಉದ್ದ ಟಾಪ್ ಹಾಕೊಂಡಿದ್ದಾಳೆ, ಅದು ಹೋಗಿ ನನ್ನ ಹಿಂದೆಗಡೆ ಬ್ರೇಕ್ ಪ್ಯಾಡ್ ತಗ್ಲಾಕೊಂಡಿದ್ದೆ. ತಗ್ಲಾಕೊಂಡ ತಕ್ಷಣ ಗೊತ್ತಾಯ್ತು ಬ್ರೇಕ್ ಹಿಡಿತಿಲ್ಲ ಸರಿಯಾಗಿ. ನಾನೇನೋ ಆಗಿರ್ಬೇಕನೋ ಏನೋ ಆಗಿರ್ಬೇಕನೋ ಅಂತ ಅವಳ ಹತ್ರ ಹೇಳ್ಕೊಂಡೆ ಹೋಗ್ತಿದ್ದೀನಿ. ಆಮೇಲೆ ನೋಡ್ಕೋತಾಳ ಅವಳು, ವೇ ಅದೇನೋ ಡ್ರೆಸ್ ಹೋಗಿ ಬ್ರೇಕ್ ಪ್ಯಾಡ್ ತಗ್ಲಾಕೊಂಡಿದ್ದೆ. ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಏನಾಗ್ತಿತ್ತಮ್ಮ, ಇಬ್ರು ಬೀಳ್ತಿದ್ವಿ. ಅದಕ್ಕೋಸ್ಕರ ಯಾರಾದ್ರೂ ನಿಮ್ಮ ಹುಡ್ಗಿ ಕರ್ಕೊಂಡು ಹೋಗೋದಿದ್ರೆ ಬೈಕಲ್ಲಿ ಸ್ವಲ್ಪ ನೋಡಿ ಕರ್ಕೊಂಡು ಹೋಗ್ರಿ. ಸೀರಿಯಸ್ಲಿ ಬೈಕಲ್ಲಿ ಹೋಗ್ಬೇಕಾರಲ್ಲ ಜೀನ್ಸೇ ಬೆಟರ್, ಆ ತಲೆನೋವು ಇರಲ್ಲ ಅಲ್ವಾ?
ಅಲ್ವಾ?
ಕರೆಕ್ಟ್.
ಏನು ಮಾಡ್ತೀಯ ಆನ್ ಮಾಡ್ಕೊಂಡು?
ನೋಡಿ ಹೆಂಗಿದ್ದಾರೆ ಇವಾಗ.
ಫುಲ್ ಟ್ಯಾನಾಗಿ ಹೋಗಿದ್ದೀನಲ್ವಾ? ಅಂದರೆ ಈ ರೋಡ್ ಒಂಥರ ಸಖತ್ತಾಗಿದೆ ಅಲ್ಲ ಹಾಕಿರೋ.
ಹಾಂ, ಇಷ್ಟು ದೊಡ್ಡ ಲಗೇಜ್ ಎಲ್ಲ ನನಗೆ ಒರೆಸಿದ್ದಾರೆ ಗೊತ್ತಾ?
ಎಲ್ಲಿ ಸರ್
ಅವ್ರು ಮಾತ್ರ ಚಿಕ್ಕ ಬ್ಯಾಗ್ ಎತ್ಕೊಂಡು ನನಗೆ ಲಗೇಜ್ ಒರೆಸಿದ್ದಾರೆ ಎತ್ಕೊಂಡು ಬಂದು.
ಬಾ ಕೂತ್ಕೊಂಡು, ನಾನೇ ಕೂತ್ಕೋತೀನಿ ಹಿಂದೆಗಡೆ, ಹಂಗೇನು ಪ್ರಾಬ್ಲಮ್ ಇಲ್ಲ.
ನನಗೆ ಕಾಲು ಇಟ್ಕೊಳ್ಳ, ಇಲ್ಲಾಂದಿದ್ರೆ
ಸ್ಕೂಟಿ ತೊಗೊಂಡಿದ್ರೆ ಓಡಿಸ್ತಿದ್ದಾ?
ಹಾಂ
ಸ್ಕೂಟಿ ಬಿಡು, ಗೇರ್ ಗಾಡಿ ಓಡಿಸೋ ಕಲ್ತ್ಕೊ.
ನಾನು ಕಾಲು ಇಟ್ಕಲ್ಲ, ನಾನು ಅಷ್ಟುದ್ದ ಇಲ್ಲಲ್ಲ.
ಹೆಂಗೆ ಕಾಣಿಸ್ತಿದ್ಯಾ ಗೊತ್ತಾ ಒಳ್ಳೆ. ಏನು ತಿಂತೀಯಾ?
ಫಸ್ಟ್ ಎಳ್ನೀರು
ಅಲ್ಲಿ ಅಲ್ಲೋ ಎಳ್ನೀರು ಕುಡಿತೀಯಾ? ಅಲ್ಲಿ ಹೋಗೋಣ, ಮೊನ್ನೆ ಹೋಗಿದ್ವಲ್ಲ ಮಠದ ಹತ್ರ,
ಎಲ್ಲಿ?
ಪಾನಿಪುರಿ ಚೆನ್ನಾಗಿರುತ್ತೆ.
ಹಾಂ, ಹೋಗ್ಬೇಕಾದ್ರೆ ತಿನ್ಕೊಂಡು ಹೋಗೋಣ. ಇಲ್ಲಿ ಕೆ ಬಿ ಕ್ರಾಸಲ್ಲಿ ಎಳ್ನೀರು ಕುಡಿಯೋಣ
ಮತ್ತೆ
ಸದ್ಯಕ್ಕಷ್ಟೇ. ಏನು ಅನಿಸ್ತಿದೆ ನಾನು ವಿಡಿಯೋ ಮಾಡ್ತಿರೋದು?
ಯಾರು ಮಾಡ್ಬೇಕಿನ್ನ? ನಾನು ಮಾಡಬೇಕಾ ಅವಳು ಮಾಡಬೇಕಾ? ನೋಡಿ, ನಿಮ್ಗೇನಾದರೂ ಇವರೇ ಕೀರ್ತನ ಅವರೇ ವೀಡಿಯೋ ಮಾಡ್ಬೇಕಂತ ಅಂದರೆ ಗೋಪುರ ಅವ್ರಿಗೆ ಕೊಟ್ಬಿಡ್ತೀನಿ ನನ್ನ ಮುಂದೆ. ಅದು ನಿಜ, ಎಷ್ಟು ತಲೆನೋವು ಬರುತ್ತೆ, ಕತ್ತೆಲ್ಲ ನೋವು ಬರುತ್ತೆ ಅದು ಹಾಕೊಂಡು, ಗೋಪುರ ಹಾಕೊಂಡು ಅಷ್ಟಪ್ಪ ಹೆಲ್ಮೆಟ್ ಹಾಕೊಂಡು ವೀಡಿಯೋ ಮಾಡೋದಲ್ಲ ಅಷ್ಟು ಈಸಿ ಅಲ್ಲ.
ಕರೆಕ್ಟಾಗಿ ಕಾಣ್ತಿದ್ಯಾ?
ಹಾಂ ಹ್ಞೂ ಅವರೇ ಮಾ ಅವರೇ ಮಾಡ್ಬೇಕಂತಂದರೆ ಹೇಳ್ಬಿಡಿ, ನನಗೂ ಆರಾಮ್.
ಕಾಣ್ತಿದ್ಯಾ ಕರೆಕ್ಟಾಗಿ? ಹ್ಞೂ ಹೇಳಿ.
ನಾನು ಯಾವುದೋ ಒಂದು ಇದು ಬರುತ್ತಲ್ಲ ಆಫ್ ಹೆಲ್ಮೆಟ್.
ನನ್ನೆಲ್ಲ ಇಷ್ಟು ಬೇಗ ಒಪ್ಕೊಳ್ಳಲ್ಲ, ಯಾಕಂದರೆ ಇನ್ನು ಇವಾಗ ಎರಡು ದಿನದಿಂದ ಮಾತಾಡ್ತಾ ಇರೋದಲ್ವಾ.
ನನಗೆ ಹೆಂಗಪ್ಪ ಅಂದರೆ ಕೆಲವೊಂದು ಫುಡ್ನ ಕೆಲವೊಂದು ಜಾಗದಲ್ಲಿ ತಿಂದರೆ ಮಾತ್ರ ನಂಗೆ ಸ್ಯಾಟಿಸ್ಫೈ ಆಗುತ್ತೆ. ನನಗೆ ಫುಡ್ ಟೇಸ್ಟ್ಗಿಂತ ಫುಡ್ ತಿನ್ನೋ ಜಾಗದ ವೈಬ್ಸ್ ಮ್ಯಾಟ್ರ್ ಆಗುತ್ತೆ. ಸೊ ನೀವೇನಾದರೂ ತುಮಕೂರು ತಿಪಟೂರು ರೋಡಲ್ಲಿ ಓಡಾಡ್ತಿದ್ರೆ ಒಂದೊಳ್ಳೆ ಜಾಗ ಇದೆ. ಅಯ್ಯೋ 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 ಅಯ್ಯೋ, ಗೊತ್ತೇ ಇರಲಿಲ್ವ ನನಗೆ ಇದೇ ಜಾಗ. ಏನೋ ಒಂಥರ ನೆಮ್ಮದಿ ಈ ಜಾಗದಲ್ಲಿ. ಇಲ್ಲಿ ಬಂದು ಒಂದು ಅರ್ಧ ಗಂಟೆ ಕುತ್ಕೊಂಡು ಏನಾದರೂ ತಿನ್ಕೊಂಡು, ಏನಾದರೂ ಅಂದರೆ ಅಲ್ಲಿ ಸಿಗೋದೇ ಎಳ್ನೀರು, ಸೌತೆಕಾಯಿ. ಏನಮ್ಮ ಎಳ್ನೀರು, ಸೌತೆಕಾಯಿ, ಚುರುಮುರಿ ಸಿಗುತ್ತೆ. ಕಲ್ಪತರು ನಾಡು ಶೈಕ್ಷಣಿಕ ನಗರ ತುಮಕೂರಿಗೆ ಸುಸ್ವಾಗತ.
ಅಂತೂ ಇಂತೂ ತುಮಕೂರಿಗೆ ಬಂದ್ವಿ. ತುಮಕೂರಿಗೆ ಬರೋದು ದೊಡ್ಡ ವಿಷಯ ಅಲ್ಲ, ಏನೋ ತುಮಕೂರಿಗೆ ಎಂಟ್ರಿ ಆಗೋ ದೊಡ್ಡ ವಿಷಯ ಅಲ್ಲ, ತುಮಕೂರಿಂದ ಎಕ್ಸಿಟ್ ಆಗೋ ದೊಡ್ಡ ವಿಷಯ. ಎಷ್ಟು ಉದ್ದ ಇದೆ ಗುರು ತುಮಕೂರು, ಒಂದು ಏಳು ಎಂಟು ಕಿಲೋಮೀಟ್ರ್ ಇದೆ. ಏಳು ಎಂಟು ಕಿಲೋಮೀಟ್ರಲ್ಲಿ ಒಂದು ಹದಿನೈದು ಹದಿನಾರು ಸಿಗ್ನಲ್ ಬರ್ತವನಪ್ಪ. ಎಲ್ಲ ದಾಟ್ಕೊಂಡು ಹೋಗೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಗುತ್ತೆ. ಔಟರ್ ರಿಂಗ್ ರೋಡ್ ಹೋಗೋಣ ಅಂತಂದರೆ ಅಜ್ಜಿ ಅದು ಸುತ್ಕೊಂಡು ಬಲ್ಸ್ಕೊಂಡು ಹೋಗುತ್ತೆ, ಅದೇ ಬೇಜಾರು. ಬಂದ್ವಮ್ಮ ನಿಮ್ಮ ಹಾಸ್ಪಿಟಲ್ ಹತ್ರಕ್ಕೆ.
ನಮ್ದೇನಲ್ಲ ಹಾಸ್ಪಿಟಲ್.
ಈ ಹಾಸ್ಪಿಟ್ಲಲ್ಲಿ ಮೂರು ದಿನ ಎರಡು ನೈಟು ಮೂರು ಡೇ ನಾಯಿ ನಾಯಿ ಥರ ಬಿದ್ದೋಗಿದ್ದೀನಿ.
ನೀ ಅಷ್ಟು, ನಾನು
ನೀನೆಷ್ಟು? ನೀನು ಒಂದು ವಾರ ಇದ್ದೇನೋ ಅಲ್ವಾ? ಒಂದು ವಾರ.
ಒಂದ್ ಮೂರ್ ವಾರ ಅಂತೂ ಈ ಹಾಸ್ಪಿಟ್ಲಲ್ಲಿ ಇದ್ದೀನಿ ನಾನು.
ಇಲ್ಲಮ್ಮ, ಎಳ್ಳೀರಿಲ್ಲಿ
ಯಾಕೋ ನನ್ಗೂ ಎಳ್ನೀರ್ಗೂ ಆಗ
ಇದೇ ಜಾಗದಲ್ಲಿ ಎಳ್ಳೀರು ಕುಡಿತಿದ್ವಿ, ಇದೇ ಡಾಬಾದಲ್ಲಿ ಊಟ ಮಾಡ್ತಿದ್ವಿ, ಇದೇ ಜ್ಯೂಸ್ ಸೆಂಟ್ರಲ್ಲಿ ಜ್ಯೂಸ್ ಕುಡಿತಿದ್ವಿ. ಲಾಸ್ಟ್ ದಿನ ನಾನು ಇಲ್ಲೇ ಕೂತ್ಕೊಂಡು ಹೊರಗೆ ಚೆನ್ನಾಗಿತ್ತಲ್ಲ. ಮತ್ತು ಲಾಸ್ಟ್ ದಿನ ಹೆಂಗೆ ಏನಾಗಿತ್ತಂದರೆ, ಹೊರ ಕುತ್ಕೊಂಡು ಅಂಗಡಿ ಆಚೆ ಕುತ್ಕೊಂಡು ಜ್ಯೂಸ್ ಕುಡಿದು ಹೇಳಿ ಹೋಗಿದ್ದೆ ಅವಳಿಗೆ, ಇನ್ನೊಂದು ಸ್ವಲ್ಪ ದಿನ ಇದೇ ರೋಡಲ್ಲಿ ಮನೆಗೆ ಓಡಾಡ್ತೀವಿ, ಇನ್ನ ಪರ್ಮನೆಂಟ್ ರೋಡ್ ಆಗುತ್ತೆ ನಮ್ಗಿದು ಅಂತ. ಸಂಜೆ ನೈಟ್ ಆಗಿತ್ತು, ನೈಟ್ ಒಂದು ಒಂಬತ್ತು ಗಂಟೆ ಹಂಗೆ ಆ ಥರ ಮಾತಾಡ್ಕೊಂಡು ಹೋಗಿದ್ದೆ ಅಲ್ವಾ. ಹಾಗೆ ಅಂತ ಹೇಳಿ ಇವಳು ಇಲ್ಲ ಹಾಸ್ಪಿಟ್ಲಲ್ಲಿ ಬಿಟ್ಟು ನಾನು ಮನೆಗೆ ಹೋಗಿದ್ದೆ.
ಅದಾಗ್ ಒಂದ್ ತಿಂಗ್ಳು ಆಗಿಲ್ಲ.
ಒಂದು ತಿಂಗಳು ಆಗಿಲ್ಲ ಅಲ್ವಾ ಇನ್ನ?
ಅಂದ್ರೆ ಆಗಿದೆ, ಒಂದ್ ತಿಂಗ್ಳು ಆಗಿರ್ಲಿಲ್ಲ ನಮ್ ಮದ್ವೆ ಆಗಿ.
ಹ್ಞೂ
ತೆಗ್ದ್ ನೋಡಿದ್ರೆ ಕಣ್ಣು ಬೆಳಕಿದೆ,
ಇವಾಗ ಬೆಳಕಾಗಿದೆಯಾ ಕತ್ಲೆ ಇದೆಯೋ?
ಬೆಳಕಿದೆ.
ನನ್ ಕತ್ಲೆ ಆಗಿದೆ, ಅದಕ್ಕೆ ನಮ್ಮೂರಲ್ಲಿ ಕತ್ಲೆ ಇವಾಗ. ಹಾ, ಬೆಳಕಾಯ್ತು ಇವಾಗ. ಗೋಪುರ ಏನೇ ಆನ್ ಮಾಡಿದೆ ಅಂತ ಅಂದ್ರೆ ಲಾಗ್ ಎಂಡ್ ಮಾಡೋಣ, ಕತ್ಲೆ ಆಯ್ತು ಅಂತ ಆನ್ ಮಾಡಿದೆ. ಕತ್ಲೆ ಆದ್ರೆ ನಮ್ಮ ಗೋಪುರದಲ್ಲಿ ಡಬ್ಬಾ ತರ ವಿಡಿಯೋ ಬರುತ್ತೆ. ಇನ್ನ ಏಯ್ಟೀನ್ ತರ್ಟಿ ಸಿಕ್ಸ್, ಆರು ಮೂವತ್ತಾರು, ಇನ್ನೂ ಒಂದು ಹತ್ತು ನಿಮಿಷ ನಡೆಯುತ್ತೆ. ಮುಂದೆ ಹೋಗಿ ಟೌನ್ ಒಳಗೆ ಎಂಡ್ ಮಾಡೋಣ ಲಾಗ್ನ. ಸ್ನೇಹಿತರೆ, ಟೌನ್ ಒಳಗೆ ಬಂದ್ವಿ, ತುಮಕೂರು ಟೌನ್ ಒಳಗೆ. ಇನ್ನು ಮುಂದೆ ಹೋದರೆ ಕ್ಲಾರಿಟಿ ಬರಲ್ಲ ಗೋಪುರದು. So we are going to end this vlog here. ಮುಂದೆ ಹೋಗಿ ಏನೋ ತಿನ್ನೋದಿದೆ ಸ್ವಲ್ಪ, ತಿನ್ಕೊಂಡು ಮನೆಗೆ ಹೋಗ್ತೀವಿ ಅಷ್ಟೇ. ಇಲ್ಲಿಂದ ಒಂದು ಅರ್ಧ ಗಂಟೆ ಆಗುತ್ತೆ ಮನೆಗೆ ಹೋಗೋಕ್ಕೆ. ಏನೋ ತಿನ್ನಬೇಕು, ಏನೋ ತೊಗೋಬೇಕು, ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ದಬಾಕೋಬೇಕು ಅಷ್ಟೇ. ಇವತ್ತಿನ ಜೀವನ ಇವತ್ತಿನ ಜೀವನ ಇಲ್ಲಿಗೆ ಮುಗೀತು. ಸಿಗೋಣ ಇನ್ನೊಂದು ಹೊಸ ವೀಡಿಯೋದಲ್ಲಿ, ಹೊಸ ಲಾಗ್ ಮಾಡಿಕೊಂಡು ಹೊಸ ಜಾಗದಲ್ಲಿ ಸಿಗೋಣ, ಓಕೆನಾ? ಅಲ್ಲಿವರೆಗೂ ಹಳೆ ವಿಡಿಯೋ ನೋಡಿಕೊಂಡು ನಂದು ಇದು ನೋಡ್ರಪ್ಪ, ಫಸ್ಟು ಡೆಲ್ಲಿ ವಿಡಿಯೋ ನೋಡಿರಿ. ಡೆಲ್ಲಿ ವಿಡಿಯೋ ನೋಡಿಬಿಟ್ಟು ಬಂದ್ರಿ ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಕಷ್ಟ ಸುಖ ಮಾತಾಡೋಣ, ಸರಿನಾ?